ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಒಂದು ಅದ್ಭುತವಾದ ಎಣ್ಣೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತಲೆಗೆ ಹಚ್ಕೊಳ್ತಾ ಬರೋದ್ರಿಂದ ಕೂದಲು ಕಪ್ಪಾಗುತ್ತೆ, ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಈ ಎಣ್ಣೆಯನ್ನು ನಾನು ಯಾವ ರೀತಿ ಎಲ್ಲ ತಯಾರಿಸ್ತೆ ಅಂತ ನೋಡ್ತಾ ಹೋಗಿ. ಫಸ್ಟು ಈ ಎಣ್ಣೆ ಉಪಯೋಗ ಹೇಳ್ತೀನಿ. ಈ ಎಣ್ಣೆ ನೈಸರ್ಗಿಕವಾಗಿ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ, ಬೇರುಗಳಿಂದ ಕೂದಲನ್ನು ಬಲಪಡಿಸುತ್ತೆ, ಹಾಗೆ ನೈಸರ್ಗಿಕವಾಗಿ ಕೂದಲಿನ ಬೆಳವಣಿಗೆ ಕೂಡ ಉತ್ತೇಜಿಸುತ್ತೆ. ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಇದು ಫ್ರೆಶ್ ಆಗಿ ನೆಲ್ಲಿಕಾಯಿ. ಆದರೆ ಇದಕ್ಕೆ ನಾನು ಇವತ್ತು ಹಸಿ ನೆಲ್ಲಿಕಾಯಿನ ಯೂಸ್ ಮಾಡ್ತಾಯಿಲ್ಲ, ಒಣಗಿದ ನೆಲ್ಲಿಕಾಯಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಇಲ್ಲಿ ನಾನು ಕಪ್ ಎಳ್ಳು ತೊಗೊಂಡಿದ್ದೀನಿ. ಕಪ್ ಎಳ್ಳು ಏನಿದೆಯಲ್ಲ, ನಿಜವಾಗ್ಲೂ ತುಂಬ ಉಪಯೋಗಕಾರಿ. ಇದನ್ನು ತಲೆಗೆ ಹಚ್ತಾ ಬಂದರೆ ಕೂದಲಿನ ತೇವಾಂಶ ಕೂಡ ಚೆನ್ನಾಗಿರುತ್ತೆ. ಇದರಲ್ಲಿರುವಂಥ ಎಣ್ಣೆ ನಮ್ಮ ಕೂದಲಿನ ಬೆಳವಣಿಗೆಗೆ ಕಾರಣ ಆಗುತ್ತೆ. ನೋಡಿ, ಕೊಕೊನಟ್ ತೊಗೊಂಡಿದ್ದೀನಿ. ಡ್ರೈ ಕೊಕೊನಟನ್ನು ತೊಗೋಬೇಕಾಗತ್ತೆ ನೀವು, ಸ್ವಲ್ಪ ಆದರೆ ಸಾಕು ಇದಕ್ಕೆ. ನೆಲ್ಲಿಕಾಯಲ್ಲಿ ವಿಟಮಿನ್ ಇ ಮತ್ತು ಕೆ ಅಂಶ ಹೊಂದಿದೆ. ಹಾಗಾಕ್ಕೊಂಡು ಕೂದಲಿನಂತೂ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದು ತೆಂಗಿನ ಎಣ್ಣೆ ಜೊತೆಗೆ ಬೆರೆಸಿ ಹಚ್ಚಿದರೆ ನೆತ್ತಿ ಮತ್ತು ಕೂದಲಿನ ಬೇರುಗಳನ್ನು ಬಲಪಡಿಸುತ್ತೆ. ಈ ಒಂದು ಮಿಶ್ರಣ ಏನಿದೆ ಕೂದಲನ್ನು ಉದ್ದವಾಗಿ ಬೆಳೆಯುವಂತೆ ಮಾಡುತ್ತೆ. ಹಾಗಾಗಿ ಇವನ್ನ ಹಚ್ತಾ ಬನ್ನಿ. ಜೊತೆಗೆ ಬಾದಾಮಿ ತೊಗೊಂಡಿದ್ದೀನಿ, 3 ಮಾತ್ರ ಬಾದಾಮಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ಎರಡನ್ನೂ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ, ಅಂದರೆ ಹುರಿಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಕೊಂಡು. ಮೊದಲು ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೊತೆಗೆ ಇವಾಗ ನಾನು ಮೆಂತ್ಯ ಹಾಕ್ಕೊಳ್ತೇನೆ 1 ಸ್ಪೂನ್ ಆಗುವಷ್ಟು. ಆಮ್ಲ ಜಾಸ್ತಿ ಸಿಕ್ಕರೆ ಇನ್ನೂ ಜಾಸ್ತಿ ನೀವು ಇದಕ್ಕೆ ಹಾಕೋಬೋದು. ನಾನು ಒಂದು 2 ಸ್ಪೂನ್ ಆಗುವಷ್ಟು ಮಾತ್ರ ಇಲ್ಲಿ ಆಮ್ಲವನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಸಾಸಿವೆ ಬಳಸಿದ್ದೀನಿ. ಸಾಸಿವೆ ಕೂದಲಿಗೆ ಉತ್ತಮವಾದಂಥ ಪರಿಹಾರ ಅಂತ ಹೇಳ್ತೀನಿ. ನಿಜವಾಗ್ಲೂ ಅದ್ಭುತ ಕೆಲಸ ಮಾಡುತ್ತೆ. ನೀವು ಯಾವಾಗ ತಲೆಗೆ ಸ್ನಾನ ಮಾಡಬೇಕು ಅಂತಿರ್ತೀರಿ, ನೆಕ್ಸ್ಟ್ ಡೇ ಹಿಂದಿನ ದಿನ ಈ ಎಣ್ಣೆನ ಅಪ್ಲೈ ಮಾಡ್ತಾ ಬನ್ನಿ. ನೋಡಿ, ಸಾಸಿವೆಲೂ ಅಷ್ಟೇ ಕೂದಲನ್ನು ತುಂಬ ಅದ್ಭುತವಾದಂಥ ಒಂದು ಬೆಳವಣಿಗೆಗೆ ಕಾರಣ ಆಗುತ್ತೆ. ಕೂದಲನ್ನ ಕಂಡೀಷನರ್ ಆಗಿ ಇಟ್ಕೊಳ್ಳೋ ಹಾಗೆ ಮಾಡುತ್ತೆ. ತೇವಾಂಶದಿಂದ ಕೂಡಿರುತ್ತೆ ಕೂದಲು, ಅದಕ್ಕೋಸ್ಕರ ಒಳ್ಳೆ ಕಲರ್ ಕೊಡಲಿಕ್ಕೆ ಅನುಕೂಲ ಆಗುತ್ತೆ ಸಾಸಿವೆ. ಇವಾಗ ನಾನು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಬಾದಾಮಿ ಏನು ಜಜ್ಜಿದ್ನಲ್ಲ ಅದನ್ನು ಸಹಿತ ಬಾದಾಮಿ ಇಡೀದನ್ನೇ ಹಾಕ್ಕೋಬೇಡಿ, ಅದು ಚೆನ್ನಾಗಿ ರೋಸ್ಟ್ ಆಗಿ ಬರಲಿ. ಹಾಗಾಗಿ ಬಾದಾಮಿ ಮತ್ತು ಒಣಕೊಬ್ಬರಿನ ಚೂರು ಮಾಡಿ ಹಾಕ್ಕೊಳ್ಳಿ, ತುರಿದ್ರೂ ಪರವಾಗಿಲ್ಲ, ತುಂಬ ಅನುಕೂಲ ಆಗುತ್ತೆ. ಇವಾಗ ನೋಡಿ ಕಲರ್ ಯಾವ ಥರ ಚೇಂಜ್ ಆಗಿದೆಯಲ್ಲ, ಈ ಥರ ಕಲರ್ ಚೇಂಜ್ ಆಗಬೇಕು. ಇದು ನಾನು ಕೇವಲ ಕೂದಲು ಬೆಳವಣಿಗೆಗೋಸ್ಕರ ಅಲ್ಲ, ಕೂದಲು ಚೆನ್ನಾಗಿ ಕಪ್ಪಾಗಲಿ ಅಂತ ಕೂಡ ಇದನ್ನು ತಯಾರಿಸ್ಕೊಳ್ತಾ ಇದ್ದೀನಿ. ನೀವು ಈ ರೀತಿಯಾಗಿ 15ರಿಂದ 20 ನಿಮಿಷಗಳ ಕಾಲ ಹುರಿದ್ರೆ ಆದಷ್ಟು ಸಣ್ಣ ಉರಿಯಲ್ಲಿ ಈ ರೀತಿಯಾಗಿ ಇದು ಬರುತ್ತೆ, ಬ್ರೌನ್ ಕಲರ್ ಆಗುತ್ತೆ. ಅದಾದ ನಂತರ ನಾನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ನಾನೊಂದು ಉಪಯೋಗದ ಹೇಳ್ತೀನಿ. ನಾವು ಎಲ್ಲ ಥರದ ಎಣ್ಣೆಯನ್ನು ಕೂದಲಿಗೆ ಹಚ್ಚಬೇಕು ಅಂತ ಹೇಳ್ತಾರೆ. ಎಲ್ಲ ಥರದ ಎಣ್ಣೆಯನ್ನು ಮಾರ್ಕೆಟಿಂದ ತರೋ ಅವಶ್ಯಕತೆ ಇಲ್ಲ. ನೀವು ಈ ರೀತಿಯಾಗಿ ರೆಡಿ ಮಾಡ್ಕೋಬೋದು. ಒಂದು ಸಾಸಿವೆ, ಎಳ್ಳು, ಕೊಬ್ಬರಿ ಎಲ್ಲ ಹಾಕಿದ್ದೀನಿ, ಆಲ್ಮಂಡ್ ಕೂಡ ಹಾಕಿದ್ದೀನಿ. ಬೇರೆ ಬೇರೆ ಎಣ್ಣೆಯನ್ನು ನೀವು ತಂದು ಮಾರ್ಕೆಟಲ್ಲಿ ನೀವು ಬಳಸೋದು ಎರಡೆರಡೇ ಸ್ಪೂನ್ ಪ್ರಮಾಣ, ಅದು ಹಾಗೆ ಸ್ಟೋರ್ ಮಾಡಿ ಇಟ್ಕೊಳೋ ಬದಲು ಈ ರೀತಿಯಾಗಿ ರೆಡಿ ಮಾಡಿಕೊಂಡಾಗ ಕೂದಲಿಗೆ ಎಲ್ಲ ರೀತಿಯ ಎಣ್ಣೆ ಸಿಕ್ಕ ಹಾಗಾಗುತ್ತೆ. ಅದ್ರ ಜೊತೆ ಕೂದಲು ಬೆಳವಣಿಗೆ ಜೊತೆಗೆ ಕೂದಲು ಕಪ್ಪಾಗ್ತಾ ಬರುತ್ತೆ. ಇದು ನೋಡಿ, ಮಿಶ್ರಣ ಈ ರೀತಿಯಾಗಿದೆ. ಅದನ್ನು ಮುಟ್ಟಿ ನೋಡಿದಾಗ ನಿಮ್ಗೆ ಅಂಟಂಟ ರೀತಿಯಲ್ಲಿ ಅನಿಸುತ್ತೆ. ಅಂದರೆ ಎಲ್ಲ ಎಣ್ಣೆಗಳು ಸೇರಿಕೊಂಡೆ, ಎಸ್ಪೆಷಲಿ ಸಾಸಿವೆ ಎಣ್ಣೆ ಹಾಕಿರೋದೇ ಚಳಿಗಾಲದಲ್ಲಿ ಅಪ್ಲೈ ಮಾಡ್ಕೊಳ್ಳೋಕ್ಕೆ ತುಂಬ ಯೂಸ್ ಇದೆ. ಇದು ಚಳಿಗಾಲ ಬಂತು ಅಂದರೆ ಸಾಸಿವೆ ಎಣ್ಣೆನ ಬಳಸ್ತಾ ಹೋಗಿ, ಸಾಸಿವೆನ ಬಳಸಿ. ಸಾಸಿವೆ ಎಣ್ಣೆ ಬದಲಾಗಿ ಸಾಸಿವೆ ಎಣ್ಣೆನ ಡೈರೆಕ್ಟಾಗಿ ಕೂದಲಿಗೆ ಬಳಸೋ ಹಾಗಿಲ್ಲ, ಆದರೆ ತೆಂಗಿನ ಎಣ್ಣೆ ಜೊತೆ ಮಿಶ್ರಣ ಮಾಡಿ ಬಳಸ್ತಾರೆ. ಇವಾಗ ನೋಡಿ, ನಾನು ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ರುಬ್ಕೊಂಡಿರೋ ಪೌಡ್ರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಂಟಂಟಾಗಿರುತ್ತೆ, ಸ್ವಲ್ಪ ಬೆಚ್ಚಗಿರಬೇಕಾದ್ರೇ ಇದನ್ನು ರನ್ ಮಾಡಿ. ಆವಾಗ ನಿಮಗೆ ಎಣ್ಣೆ ಪ್ರಮಾಣ ಬಿಡುತ್ತೆ ಸ್ವಲ್ಪ ಮಿಕ್ಸಿ ಒಳಗಡೆ. ಅದಾದ ನಂತರ ಇವಾಗ ಅಂಟಂಟಾಗಿ ಬರಬೇಕು ಅದು ಮಿಕ್ಸಿ ಒಳಗಡೆ ನಾವು ರುಬ್ಬಿದಾಗ. ನೋಡಿ, ಇವಾಗ ಎರಡನ್ನೂ ಸಮಾಗಿ ಮಿಶ್ರಣ ಮಾಡ್ತೀನಿ. ಅದ್ರ ಜೊತೆಗೆ ಇವಾಗ ನಾನು 2 ಸ್ಪೂನ್ ಆಗುವಷ್ಟು ಹರಳೆಣ್ಣೆ ತೊಗೊಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಹೀಟಲ್ವಾ, ಇವಾಗ ನಾನು ಅದಕ್ಕೆ ಹರಳೆಣ್ಣೆ ಹಾಕಿದಾಗ ನನಗೆ ಅದರದ್ದು ಬೆನಿಫಿಟ್ ಸಿಗುತ್ತೆ. ಅದರ ಜೊತೆಗೆ ತಲೆ ಕೂಡ ತಂಪಾಗುತ್ತೆ, ನೆತ್ತಿ ಭಾಗ ಏನಿದೆ ಅದು ತಂಪಾಗುತ್ತೆ. ಅದಕ್ಕೋಸ್ಕರ ಒಂದಕ್ಕೆ ಒಂದು ಬ್ಯಾಲೆನ್ಸ್ ಆಗಿ ಹಾಕೋಬೇಕು. ಕೂದಲಿಗೆ ಆಮ್ಲ ಅಂತಂದರೆ ತುಂಬ ಗ್ರೇ ಕಲರ್ ಕೊಡುತ್ತೆ, ಅದು ಬೆನಿಫಿಟ್ ತುಂಬ ಇದೆ, ಗ್ರೋತು ಕೂಡ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಆಮ್ಲ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಎಣ್ಣೆ ರೆಡಿಯಾಗಿದೆ, ಈ ಕಲರ್ ಬಂದಿದೆ. ಇವಾಗ ಕೂದಲನ್ನು ಕಪ್ಪಾಗಿಸೋದಲ್ಲ, ಕೂದಲಿನ ಬೆಳವಣಿಗೆ ಕೂಡ ಅನುಕೂಲ ಮಾಡಿಕೊಡುತ್ತೆ. ಇದನ್ನು ನಾನು ಒಂದು ಜರಡಿ ಒಳಗಡೆ ಸೋಸ್ಕೊಳ್ತಾ ಇದ್ದೀನಿ, ಬಟ್ಟೆ ಒಳಗೆ ಹಾಕಿ ಸೋಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಇದು ನೈಸ್ ಪೌಡ್ರ್ ಆಗಿದೆ, ಆದರೂ ಕೂಡ ಸೋಸ್ಕೊಳ್ಳೋದು ಯಾಕಂದರೆ ನಾಳೆ ಸ್ನಾನ ಮಾಡಬೇಕು, ಇವತ್ತು ನೀವು ಇದನ್ನು ಅಪ್ಲೈ ಮಾಡಿದರೆ ಕಿರಿಕಿರಿ ಆಗಬಾರ್ದು. ಅದಕ್ಕೋಸ್ಕರ ನೀವು ಇದನ್ನು ಸೋಸ್ಕೊಂಡು ಆಮೇಲೆ ತಲೆಗೆ ಅಪ್ಲೈ ಮಾಡ್ಕೊಂಡು, ಉಗುರು ಬೆಚ್ಚಗಿರಬೇಕಾದ್ರೇ ಇದನ್ನು ತಲೆಗೆ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡ್ಕೋಬೇಕಾದ್ರೂ ವೃತ್ತಾಕಾರದಲ್ಲಿ ಮಸಾಜನ್ನು ಮಾಡಿ. ಬಿಸಿ ಬಿಸಿ ಬೆಚ್ಚ ಬೆಚ್ಚಗಿರ್ಬೇಕಾದ್ರೆ ಕೂದಲಿಗೆ ತಲೆಗೆ ಅಪ್ಲೈ ಮಾಡಿ. ತಲೆ ಬೇರುಗಳಿಂದ ಹಿಡಿದು ಕೂದಲಿನ ತುದಿವರೆಗೂ ನೀವೇನು ಮಾಡಬೇಕಾಗತ್ತೆ, ಎಣ್ಣೆನ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಇದರಿಂದ ಕೂದಲು ಶೈನಿಂಗ್ ಕೂಡ ಬರುತ್ತೆ, ಅದರ ಜೊತೆಗೆ ಬುಡ ಕೂಡ, ಬೇರುಗಳು ಕೂಡ ಕೂದಲಿಂದು ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ, ಈ ರೀತಿಯಾಗಿ ಅಪ್ಲೈ ಮಾಡ್ತಾ ಬನ್ನಿ. ವಾರದಲ್ಲಿ ಒಂದಿನ ಹಚ್ಚಿಬಿಟ್ಟು ನೆಕ್ಸ್ಟ್ ಡೇ ಸ್ನಾನ ಮಾಡಿ. ಈ ಎಣ್ಣೆ ತುಂಬ ಅದ್ಭುತವಾದ ಎಣ್ಣೆ. ಹಾಗಾಗಿ ಕೂದಲು ಸೋಂಪಾಗಿ ಬೆಳೆಯೋದ್ರ ಜೊತೆಗೆ ಕೂದಲು ಕಪ್ಪು ಕೂಡ ಆಗುತ್ತೆ. ಒಂದು ದಿನ ಈ ಎಣ್ಣೆನ ಅಪ್ಲೈ ಮಾಡಿಬಿಟ್ಟು ಹಾಗೆ ಬಿಟ್ಬಿಡಿ, ಇಲ್ಲ ಅಂತಂದರೆ ಒಂದು ರಾತ್ರಿ ಹಾಗೆ ಬಿಟ್ಬಿಡಿ. ನೆಕ್ಸ್ಟ್ ಡೇ ಮೈಲ್ಡ್ ಶಾಂಪೂಯಿಂದ ತಲೆಯನ್ನು ತೊಳ್ಕೊಬಿಡಿ, ತುಂಬ ಚೆನ್ನಾಗಿ ಕೂದಲು ಬರುತ್ತೆ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ.